ನಮಸ್ಕಾರ, ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಈ ದಿನ ಇದು ಬಯಲಾಟ, ಶ್ರೀ ಜಗಜ್ಯೋತಿ ಬಸವೇಶ್ವರ ಒಂದು ಜೀವನ ಚರಿತ್ರೆಯನ್ನು ತೋರಿಸಿರುವಂಥ ಈ ಬಯಲಾಟ ಬರ್ರಿ ನೋಡೋಣ.
ಇದೇನು ಸ್ವಾಮಿ ಇದು? ಇಂಥ ಮಧ್ಯರಾತ್ರಿ ವೇಳೆಯಲ್ಲಿ ನರಮಾನವರ ಓಂಕಾರ ನುಡಿಗಳು ನನ್ನ ಕಿವಿಗಳಿಗೆ ಅದೆಷ್ಟೇ. ಇದೇನು ಸ್ವಾಮಿ ಇದು? ಇಂಥ ಮಧ್ಯರಾತ್ರಿ ವೇಳೆಯಲ್ಲಿ ನರಮಾನವರ ಓಂಕಾರ ನುಡಿಗಳು ನನ್ನ ಕಿವಿಗಳಿಗೆ ಅದೆಷ್ಟೇ ಇಂಪು.
ಪಾರ್ವತಿ, ಭೂಲೋಕದಲ್ಲಿ ಯಾರು ನನ್ನನ್ನು ತಮ್ಮ ಆತ್ಮದಲ್ಲಿ ಸ್ಮರಿಸಿಕೊಂಡು ಧ್ಯಾನ ಮಾಡುವರೋ ಅವರ ಓಂಕಾರ ಶಬ್ದವು ನನ್ನಲ್ಲಿಗೆ ಬಂದು ತಲುಪುವುದು.
ಹೌದು
ಇದು ಅಲ್ಲದೆ ಯಥಾ ಭಕ್ತಿ ತಥಾ ಮುಕ್ತಿ ಎಂಬಂತೆ ಭಕ್ತರ ಅಂಗವೇ ಲಿಂಗವಾದ ಬಳಿಕ ಭಕ್ತಿ ಮಾಡುವುದಕ್ಕೆ ವೇಳೆ ಏತಕ್ಕೆ ಬೇಕು ಪಾರ್ವತಿ, ವೇಳೆ ಏತಕ್ಕೆ ಬೇಕು?
ದೇವ, ಹಗಲಿರುಳೆನ್ನದೆ ತಮ್ಮನ್ನೇ ಕುರಿತು ಈ ರೀತಿ ಸ್ತೋತ್ರ ಮಾಡತಕ್ಕಂಥ ಸದ್ಭಕ್ತರು ಈ ಭೂಲೋಕದಲ್ಲಿ ಯಾರಿರುವರು ಸ್ವಾಮಿ?
ಪಾರ್ವತಿ, ಭೂಲೋಕದಲ್ಲಿ ಮಾದರ್ಸ ಮಾದಲಾಂಬಿಕರೆಂಬ ಶೈವ ಬ್ರಾಹ್ಮಣ ದಂಪತಿಗಳು
ಏನು ದೇವ, ಆ ಯಾವ ದಂಪತಿಗಳು ಈ ರೀತಿ ಅನನ್ಯವಾಗಿ ಭಕ್ತಿ ಮಾಡಲು ಕಾರಣವೇನು ಸ್ವಾಮಿ ಇದು?
ಪುತ್ರ ಸಂತಾನ ಸಲುವಾಗಿ.
ದೇವ, ದೀನ ರಕ್ಷಕ, ದಯಾಬಂಧು ಹಾಗೂ ಸೃಷ್ಟಿಕರ್ತೇಶನೆಂಬ ಹಲವಾರು ನಿಮಗೆ ನಾಮಗಳುಂಟು.
ಹೌದು,
ಹೀಗಿರುವಾಗ ಹಗಲಿರುಳೆನ್ನದೆ ಆ ಸದ್ಭಕ್ತರು ತಮ್ಮನ್ನು ಕುರಿತು ಸ್ತೋತ್ರ ಮಾಡುತ್ತಿರುವರು. ದೇವ, ಆ ದಂಪತಿಗಳ ಮನದಾಶೆಯನ್ನು ಈಡೇರಿಸಬೇಕೆಂದು ತಮ್ಮಲ್ಲಿ ಶರವಾಗಿ ಬೇಡಿ.
ಸಂತೋಷ ಪಾರ್ವತಿ, ನಾನಾದರೂ ಅದನ್ನೇ ಯೋಚಿಸುತ್ತಿರುವೆನು. ನೋಡು, ಭೂಲೋಕದಲ್ಲಿ ಅನ್ಯಾಯ, ಅನೀತಿ, ಅಧರ್ಮ ಹೆಚ್ಚಾಗಿ, ಇದು ಅಲ್ಲದೆ ಮಠ ಮಂದಿರಗಳು ಹಾಳಾಗಿ ನನ್ನ ಭಕ್ತರಿಗೆ ಮುಕ್ತಿ ಮಾರ್ಗವು ಸಿಗದಂತಾಗಿದೆ.
ಹೌದು ಹೌದು ದೇವ.
ಪಾರ್ವತಿ, ಭೂಲೋಕದಲ್ಲಿ ಶಾಂತಿಮಯ ಉಂಟಾಗಬೇಕಾದರೆ ಈ ಕಾರ್ಯಕ್ಕೆ
ಈ ಕರಿಕೆ
ಪಾರ್ವತಿ, ಭೂಲೋಕದಲ್ಲಿ ಶಾಂತಿಮಯವಾಗಬೇಕಾದರೆ ಈ ಕಾರ್ಯಕ್ಕೆ ನಂದೀಶ್ವರನೇ ಯೋಗ್ಯ.
ಏನು ದೇವ, ಆ ನಂದೀಶ್ವರನಿಂದ ಈ ಕಾರ್ಯ ಹೇಗೆ ಸಾಧ್ಯ ಸ್ವಾಮಿ ಇದು?
ಪಾರ್ವತಿ, ನೋಡಿ, ಭಕ್ತಿ ಶಿರೋಮಣಿಯಾದ ಮಾದಲಾಂಬಿಕೆಯು ಪುತ್ರ ಸಂತಾನ ಸಲುವಾಗಿ 3 ವರ್ಷಗಳವರೆಗೆ ನನ್ನನ್ನು ಕುರಿತು ಬಿಡದೆ ಧ್ಯಾನ ಮಾಡುತ್ತಿರುವಳು. ಆ ತಾಯಿ ಮಾಡುತ್ತಿರುವ ವ್ರತವು ಇಂದಿನ ಕೊನೆ ವ್ರತವಾಗಿದೆ, ಕೊನೆಯದಾಗಿದೆ. ಆದ ಕಾರಣ ಆ ತಾಯಿ ಮನದಾಶೆಯನ್ನು ಪೂರೈಸಬೇಕಾದರೆ ಈ ಕಾರ್ಯಕ್ಕೆ ನಂದಿ ಈಶ್ವರನೇ ಯೋಗ್ಯ. ಪಾರ್ವತಿ, ನಂದೀಶ್ವರನು ಆ ತಾಯಿ ಉದರದಿಂದ ಜನಿಸಿದರೆ ಶಿಶುವನ್ನು ನೋಡಿ ಆ ತಾಯಿ ಆತ್ಮ ಸಂತೋಷವಾಗುವುದು. ಇದು ಅಲ್ಲದೆ ನಂದೀಶ್ವರನು ಬೆಳೆದು ದೊಡ್ಡವನಾಗುತ್ತಲೇ ಭೂಲೋಕದಲ್ಲಿ ಶಾಂತಿಮಯ ಉಂಟಾಗುವುದು ಹಾಗೂ ಧರ್ಮ ಬೆಳೆಯುವುದು, ಧರ್ಮ ಬೆಳೆಯುವುದು, ಧರ್ಮ ಬೆಳೆಯುವುದು. ಆದ ಕಾರಣ ಈ ಕಾರ್ಯಕ್ಕೆ ನಂದಿ ಈಶ್ವರನೇ ಯೋಗ್ಯ.
ದೇವ, ಅದು ನೀವನ್ನೋ ಮಾತು ಸತ್ಯವಿರುವುದು. ಆದರೆ ನಿಮ್ಮ ಹೇಳಿಕೆಯಂತೆ ಆ ನಂದೀಶ್ವರನು ಭೂಲೋಕಕ್ಕೆ ಹೋಗಲು ಒಪ್ಪಬೇಕಲ್ಲ ದೇವ.
ಓಹೋ, ಹೌದು ಪಾರ್ವತಿ. ಪಾರ್ವತಿ, ನಂದೀಶ್ವರನನ್ನು ಈಗಲೇ ಕರೆದು ವಿಚಾರಿಸೋಣ.
ತಮ್ಮ ಇಚ್ಛೆಯಂತೆ ಆಗಲಿ ದೇವ.
ಆಗಲಿ ಆಗಲಿ, ಕರೆದು ವಿಚಾರಿಸೋಣ. ನಂದೀಶ್ವರ, ಮಗು ನಂದೀಶ್ವರ, ಮಗು ನಂದೀಶ್ವರ. ನಂದೀಶ್ವರ,
ತಂದೆ,
ನೀನು ಈ ಹೊತ್ತು ಭೂಲೋಕಕ್ಕೆ ತೆರಳಬೇಕಪ್ಪ, ತೆರಳಬೇಕು.
ಏದರ ಸಲುವಾಗಿ ತಂದೆ?
ನಂದೀಶ್ವರ, ಭೂಲೋಕದಲ್ಲಿ ಭಕ್ತಿ ಶಿರೋಮಣಿಯಾದ ಮಹಾದಲಾಂಬಿಕೆಯು ಪುತ್ರ ಸಂತಾನ ಸಲುವಾಗಿ 3 ವರ್ಷಗಳವರೆಗೆ ನನ್ನನ್ನು ಬಿಡದೆ ಧ್ಯಾನ ಮಾಡುತ್ತಿರುವಳು.
ತಂದೆ,
ಆ ತಾಯಿ ಮನದಾಶೆಯನ್ನು ಪೂರೈಸಬೇಕಾದರೆ ನೀನು ಆ ತಾಯಿ ಗರ್ಭದಿಂದ ಜನಿಸಬೇಕಪ್ಪ.
ಆಗಲಿ ತಂದೆ, ನಿಮ್ಮ ಹೇಳಿಕೆಯಂತೆ ಆ ತಾಯಿ ಗರ್ಭದಿಂದ ಜನಿಸುತ್ತೇನೆ.
ಸಂತೋಷ ನಂದೀಶ್ವರ, ನಿನ್ನಿಂದ ಭೂಲೋಕದಲ್ಲಿ ಶಾಂತಿಮಯ ಉಂಟಾಗಬೇಕು ಹಾಗೂ ಧರ್ಮ ಬೆಳೆಯಬೇಕು.
ತಂದೆ,
ಆದ ಕಾರಣ ನೀನು ತಕ್ಷಣವೇ ಭೂಲೋಕಕ್ಕೆ ತೆರಳಪ್ಪ.
ಆಗಲಿ ತಂದೆ,
ಹೌದು
ಆಗಲಿ ತಂದೆ, ಈಗಲೇ ನಾನು ಭೂಲೋಕಕ್ಕೆ ಹೋಗುತ್ತೇನೆ ತಂದೆ. ಆದರೆ
ನಂದೀಶ್ವರ,
ತಂದೆ,
ಇಂಥ ಸಂತೋಷ ಸಮಯದಲ್ಲಿ ಆದರೆ ಎಂಬ ಸಂಶಯಾತ್ಮಕ ಮಾತೇಕೆ?
ತಂದೆ, ನೀವು ನನಗೆ ಭೂಲೋಕದಲ್ಲಿ ಗುರುವಾಗಿ ಬರಬೇಕೆಂದು ಬೇಡಿಕೊಳ್ಳುತ್ತೇನೆ.
ಸಂತೋಷ, ತಥಾಸ್ತು. ನಂದೇಶ್ವರ, ನಿನ್ನ ಇಚ್ಛೆ ಇದ್ದಂತೆ ಭೂಲೋಕದಲ್ಲಿ ಜಾತವೇದ ಮುನಿ ರೂಪದಲ್ಲಿ ನಾನು ನಿನಗೆ ಗುರುವಾಗಿ ಬರುತ್ತೇನೆ.
ತಂದೆ,
ತಥಾಸ್ತು. ಹೋಗಿ ಬಾ ನಂದೇಶ್ವರ, ನಿನಗೆ ಜಯವಾಗಲಿ.
ಕಂದ, ನಿನಗೆ ಜಯವಾಗಲಿ ಕಂದ, ಹೋಗಿ ಬಾಪ. ಸೌಭಾಗ್ಯವ ನೀಡು ಸೌಭಾಗ್ಯವ, ನೀಡು ನಿಜ ಸುಖ ಸೌಭಾಗ್ಯ, ನೀಡು ನಿಜ ಸುಖ ಕರುಣಿ ಕರುಣಿಸು ದೇವಾ, ಕರುಣಿಸು ದೇವಾ. ತಂದೆ ನಂದೀಶ್ವರ, 3 ವರ್ಷಗಳಿಂದ ಮಾಡಿದ ವ್ರತ ನಿಯಮಾದಿಗಳು ಹಿಂದೆ ಮುಕ್ತಾಯವಾದವು. ದೇವ, ದಯಮಾಡಿ ನನ್ನ ಪುತ್ರ ಕಾಮನೆಯನ್ನು ಪೂರ್ಣ ಮಾಡೆಂದು ನನಗೆ ಶಿರಬಾಗಿ ಬೇಡಿಕೊಳ್ಳುವೆ ತಂದೆ, ಕರ ಮುಗಿದು ಬೇಡಿ.
ತಥಾಸ್ತು. ಮಗಳೇ ಮಾದನಾಂಬಿಕ, ನಿನ್ನ ಇಚ್ಛೆಯಂತೆ ನನ್ನ ಪುತ್ರ ಕಾಮನೆಯನ್ನು ಪೂರ್ತಿ ಮಾಡಿದ್ದೇನೆ.
ದೇವ,
ಹೇಳು ಮಗಳೇ, ಹೇಳು.
ದೇವ, ನನ್ನ ಮೇಲೆ ಕರುಣೆ ತೋರಿದೆಯಾ ತಂದೆ?
ಆಗಲಿ ಮಗಳೇ, ಜಗತ್ತನ್ನು ಕಲ್ಯಾಣ ಮಾಡುವಂತಹ ಪುತ್ರನನ್ನೇ ಕರುಣಿಸಿದ್ದೇನೆ.
ಶಿವ ಶಿವ,
ಆತನಿಗೆ ಜನ್ಮ ಬಿಟ್ಟು ಧನ್ಯಳಾಗು ಮಗಳೇ, ಧನ್ಯಳಾಗು.
ಧನ್ಯಳಾದ ತಂದೆ, ನನ್ನ ಜನ್ಮ ಸಾರ್ಥಕವಾಯಿತು ತಂದೆ, ನನ್ನ ಜನ್ಮ ಸಾರ್ಥಕವಾಯಿತಪ್ಪ.
ದೇವ ದೇವ ಧವಳಾಚರ ಮಂದಿರ ಕೂಡಲ ಸಂಗಗೆ ನಮೋ ನಮೋ, ಕೂಡಲ ಸಂಗಗೆ ನಮೋ ನಮೋ.
ಗುರುದೇವ,
ನಾವಿಂದು ಬಾಗೇವಾಡಿಗೆ ಹೋಗಬೇಕು.
ಏತರ ಸಲುವಾಗಿ ಗುರುದೇವ?
ಮಗು ರಾಮದೇವ, ಅಲ್ಲಿ ಮಹಾತ್ಮರ ಅವತಾರವಾಗಿದೆ.
ಗುರುದೇವ,
ಏತರ ಸಲುವಾಗಿ ಗುರುದೇವ?
ಮಗು ವಾಮದೇವ, ಲೋಕದಲ್ಲಿಂದು ಧರ್ಮವು ಕ್ಷಯವಾಗ ಹತ್ತಿದೆ.
ಗುರುದೇವ,
ಜಗತ್ತಿಗೆ ಈಗೊಬ್ಬ ಧರ್ಮೋದ್ಧಾರಕನ ಅವತಾರವು ಅವಶ್ಯವಾಗಿದೆ.
ಆಗಲಿ ಗುರುದೇವ.
ಸನಾತನ ಧರ್ಮವನ್ನು ನೂತನಗೊಳಿಸುವಂತ ಕ್ರಾಂತಿ ಪುರುಷನು ಉದಯಿಸಬೇಕಾಗಿದ್ದಾನೆ.
ಆಗಲಿ ಗುರುದೇವ.
ಮಾನವತೆಗೆ ಅಭ್ಯುದಯ ಹಾಗೂ ನಿಶ್ರೇಯಸಗಳನ್ನು ಒದಗಿಸುವ ಮಹಾನುಭಾವನು ಉದಯಿಸಬೇಕಾಗಿದ್ದಾನೆ.
ಹಾಗೆ ಆಗಲಿ ಗುರುದೇವ.
ಈ ಎಲ್ಲ ಉದ್ದೇಶಗಳನ್ನು ನೆರವೇರಿಸುವುದಕ್ಕಾಗಿ ಶಿವಾಜ್ಞೆ ಮೇರೆಗೆ ನಂದೀಶ್ವರನೇ ದರಿಗಿಳಿದು ಬಂದಿದ್ದಾನಪ್ಪ, ನಂದೀಶ್ವರನೇ ದರಿಗಿಳಿದು ಬಂದಿದ್ದಾನೆ.
ಗುರುದೇವ, ಏನ್
ಏನು ನಂದೀಶ್ವರನ ಅವತಾರವೇ? ಎಲ್ಲಿ, ಯಾವ ಸ್ಥಳದಲ್ಲಿ, ಯಾರ ಗರ್ಭದಲ್ಲಿ ಗುರುದೇವ?
ಮಗು ರಾಮದೇವ, ಇಂಗಳೇಶ್ವರ ಬಾಗೇವಾಡಿ ಎಂಬ ಊರಲ್ಲಿ ಮಾದರಸ ಮಾದಲಾಂಬಿಕೆಯರೆಂಬ ಶೈವ ಬ್ರಾಹ್ಮಣ ದಂಪತಿಗಳ ಉದರದಲ್ಲಪ್ಪ, ಉದರದಲ್ಲಿ.
ಗುರುದೇವ, ಇದನ್ನಾರು ತಮಗೆ ತಿಳಿಸಿದರು ಗುರುದೇವ.
ಮಗು ವಾಮದೇವ, ನಿನ್ನೆ ರಾತ್ರಿ ನನಗೆ ಹಾಗೇ ಸ್ವಪ್ನ ಬಿದ್ದಿತಪ್ಪ, ಸ್ವಪ್ನ.
ಗುರುದೇವ, ಏನಂತ ಸಪ್ಪನ ಬಿದ್ದಿತ್ತು ಗುರುದೇವ?
ಮಗು ರಾಮದೇವ, ಆ ಸ್ವಪ್ನದಲ್ಲಿ ಕೂಡಲ ಸಂಗಮನಾಥನೇ ಬಂದು ಕೂಸಿಗೆ ಬಸವೇಶ ಬಸವೇಶ್ವರನೆಂದು ನಾಮಕರಣ ಮಾಡೋದಕ್ಕಾಗಿ ನಾವಿಂದು ಬಾಗೇವಾಡಿಗೆ ಹೋಗಬೇಕು.
ಗುರುದೇವ,
ಆಗಲಿ ನಡೆಯಿರಿ ಗುರುದೇವ.
ಆ ಕೂಸು ಹುಟ್ಟಿ ಇವತ್ತಿಗೆ 13 ದಿವಸಗಳಾದವು. ಈ ದಿನ ಮಾದರಸರ ಮನೆಯಲ್ಲಿ ಮಹಾ ಸಂಭ್ರಮ, ನಾಮಕರಣ ಮಹೋತ್ಸವ. ಬಂಧು ಬಳಗದವರು ಕೂಡಿದ್ದಾರೆ, ಸುವಾಸಿನಿಯರು ನೆರೆದಿದ್ದಾರೆ. ನಡೆಯರಿ ಶಿಷ್ಯರೇ, ನಾವು ಆ ಕಾರ್ಯದಲ್ಲಿ ಭಾಗಿಗಳಾಗುವ.
ಆಗಲಿ ಗುರುದೇವ.
ಹಾಗಾದರೆ ನಡೆಯರಿ ಶಿಷ್ಯರೇ.
ಆಗಲಿ ಗುರುದೇವ, ಹೋಗೋಣ ಬನ್ನಿ.
ವಾಯಿತು ಅವಕಾಶವಿದೆ, ನಡೀರಿ.